ಬರ್ಬೇಕಾಗಿರ್ತಕ್ಕಂಥವ್ರೆ ಕೇಂದ್ರ ಸರ್ಕಾರ. ಇದು ಕಾನೂನು, ಕಾನೂನಿನ ಚೌಕಟ್ಟಿದು, ಏನ್ ಪುಕ್ಕಟ್ಟೆ ಮನೆದಲ್ಲ ಇದು.
ಸರ್, ಕಳೆದ ಅಧಿವೇಶನದಲ್ಲಿ ನೀವು
ಕೇಂದ್ರ ಸರ್ಕಾರ ಬರ್ಬೇಕ್ರಿ.
ಆಯ್ತೀಗ
ನಾಫೆಡ್ ಮಾಡ್ಬೇಕು, ಖರೀದಿ ಮಾಡಿ ಅಂತ ಹೇಳ್ಬೇಕು.
ರಾಜ್ಯ ಸರ್ಕಾರನೇ ಮಾಡ್ಬೇಕು ಅಂತ
ಅದನ್ ಬಿಟ್ಟು ನೀವು ಕೇಂದ್ರ ಸರ್ಕಾರ ಗಲಾಟೆ
ಶೂನ್ಯ ವೇಳೆ ತಮ್ಮ ವಿಷಯವನ್ನು ಪ್ರಸ್ತಾಪನೆ ಮಾಡಿ.
ಕಳೆದ ಅಧಿವೇಶನದಲ್ಲಿ ಇಲ್ಲೇ ಕೂತು ಮೋದಿಯನ್ನು ಹೊಗಳಿದ್ದೀರಾ.
ಏನ್ ರಾಜ್ಯ ಸರ್ಕಾರ ಬರ್ಸಕ್ಕಾಗುತ್ತೆ ಎಲ್ಲ ದುಡ್ಡುವೆ? ರಾಜ್ಯ ಸರ್ಕಾರ ಬರ್ಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಶಿವಲಿಂಗೇಗೌಡ್ರೆ, ನಿಮ್ಮ ಪ್ರಸ್ತಾವನೆ ಬೇಗ ಮುಗಿಸಿ.
ಅವ್ರ ಎಷ್ಟು ಸಹಾಯಧನ ಕೊಡ್ಬೋದು?
ಸೆಂಟ್ರಲ್ ಗವರ್ಮೆಂಟ್ ನಡೆಸ್ತಾ ಇದೀರಿ.
ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ, ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ.
ಆಯ್ತು, ಪ್ರಸ್ತಾವನೆ ವಿಷಯ ಹೇಳಿ.
ಆದ್ರಿಂದ ಈ ರೀತಿ
ರೇ ಹರೀಶ್ ಪೂಂಜಾ ಅವ್ರೆ, ರೈತರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಕಷ್ಟದ ಬಗ್ಗೆ ಕೇಳಿ.
ನೋಡ್ರಿ, ರೈತರ ಬಗ್ಗೆ ನಾವ್ ಹೇಳ್ಬೇಕಾಗುತ್ತೆ.
ನೀವು ನಿಮ್ಮ ಶಿವಲಿಂಗೇಗೌಡ್ರೆ,
ದಯವಿಟ್ಟು ಕೇಳ್ರಪ್ಪ,
ಇದೇ ಧೋರಣೆ ಮುಂದುವರೆದ್ರೆ ಕೊಬ್ಬರಿ ಬೆಳೆ
ರಂಗನಾಥ್
ಗೊತ್ತಾಗ್ತಿಲ್ಲ, ಮಾತಾಡ್ಲಿ ಬಿಡಿ.
ಬೆಳೀತಕ್ಕಂಥ ರೈತರ ವಿರೋಧಿಗಳು ನೀವು ಅಂತ ಹೇಳ್ಬೇಕಾಗತ್ತೆ.
ರಂಗನಾಥ್ ಶ್ರೀನಿವಾಸ್,
ಈ ರೀತಿ ಎಲ್ಲ ಮಾಡ್ತಕ್ಕಂಥದ್ದಲ್ಲ.
ನೀವು ಪ್ರಸ್ತಾವನೆ ಮಾಡಿ.
ಕೊಬ್ಬರಿ ಬೆಲೆ ಇವತ್ ಯಾವ ಪಾತಾಳಕ್ಕೆ ಹೋಗಿದೆ.
ಏ ಮಾತಾಡ್ ಮುಗಿಸೋ ಮರೆ.
ಶಿವಲಿಂಗೇಗೌಡ್ರೆ, ನಿಮ್ಮ ಡಿಮಾಂಡ್ ಏನಿದೆ ಹೇಳಿ.
ಕೊಬ್ಬರಿನ ರೋಡ್ ರೋಡ್ ಅಲ್ಲಿ
ಕೊಬ್ಬರಿ ಕೊಬ್ಬರಿ ಕೊಬ್ಬರಿ.
ಕಳೆದ ಸಲ ಮೋದಿ ಅವರನ್ನು ನೀವು ಹೊಗಳಿದ್ರಿ ಸರ್.
ಎಸ್ಕೋತಾ ಇದ್ದಾರೆ ಗೊತ್ತೇನ್ರಿ? ಕುಡಿಸೋಣರಿಲ್ಲ ಅಂಗಡಿಗೆ.
ಆಯ್ತು, ನಿಮ್ಮ ಪ್ರಸ್ತಾವ ವಿಚಾರ ಹೇಳಿ, ಏನಂತ
ಯಾರ್ರೀ ರೈತರು ನೋಡೋರು?
ಕಳೆದ ಸಲ
ಹೇಳಿ.
ಯಾರು ನೋಡೋರು?
ಮೋದಿ ಅವರನ್ನು ಹೊಗಳಿದ್ರಿ.
ಇದು ಸರ್ಕಾರಗಳು ಯಾಕ್ರಿ ಇರೋದು? ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ, ಕೇಂದ್ರ ಸರ್ಕಾರ ಯಾಕಿದೆ?
ಕಳೆದ ಸಲ ಮೋದಿ ಅವರನ್ನು ಹೊಗಳಿದ್ರಿ ನೀವು ಶಿವಲಿಂಗೇಗೌಡ್ರೆ. ಅಲ್ಲೇ ಕೇಳಿ, ಅಲ್ಲೇ ಕೇಳಿ, ಅಲ್ಲೇ ಕೇಳಿ ಇದ್ದಾರಲ್ಲ.
ಬರ್ಬೇಕು ಕೇಂದ್ರ ಸರ್ಕಾರ ರೈತರಿಗೆ ಹಾ, ಕೇಂದ್ರ ಸರ್ಕಾರ ಬರ್ಬೇಕು.
ನಿಮ್ಮ ಪ್ರಸ್ತಾವನೆ ವಿಚಾರ ಹೇಳಿ ಇವ್ರೆ.
ಅದಕ್ಕೆ ನೀವು ತಕರಾರು ಎತ್ತೀರ, ನೀವು ತಕರಾರು ಎತ್ತೀರ.
ಕಳೆದ ಸಲ ಮೋದಿ ಅವರನ್ನು
ಏ ಅಶ್ವತ್ಥಣ್ಣ, ಅವ್ರು ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗವರ್ಮೆಂಟ್.
ನಾವ್ ಹಿಂದೆ ನಾಫೆಟ್ ಯಾವತ್ತೂ ದೋಷಣೆ ಮಾಡಿಲ್ಲ. ನಾಫೆಡ್ ನ ಸರಿಯಾಗಿ ತಗೊಳ್ಳಿ ಅಂತ ಹೇಳಿರ್ಬೋದು ಅಷ್ಟೇ.
ಶಿವಲಿಂಗೇಗೌಡ್ರೆ, ತಮ್ಮ ಪ್ರಸ್ತಾವನೆ ಡಿಮಾಂಡ್ ಏನಂತ ಹೇಳಿ.
ನಾಫೆಡ್ ಬೇಡ ಅಂತ ಹೇಳಿದ್ವಿ ನಾವು.
ರಾಗಿ ಖರೀದಿ ಮಾಡಿ,
ಶೂನ್ಯ ನಿಮ್ಮ ಡಿಮಾಂಡ್ ಏನು ಮಾಡಿ ಹೇಳಿ.
ಏನ್ ಅಧ್ಯಕ್ಷರೇ, ಆಯ್ತು ಅಧ್ಯಕ್ಷರೇ, ಏನ್ ಮಾಡಕ್ಕಾಗುತ್ತೆ
ಭತ್ತ ಖರೀದಿ ಮಾಡಿ ಕೇಂದ್ರ ಸರ್ಕಾರ ವಹಿಸ್ತಾ
ರೈತರಿಗೆ ತೊಂದರೆ ಕೊಡ್ತಾ ಇದ್ದೀರಾ.
ಈ ರೀತಿ?
ಶಿವಲಿಂಗೇಗೌಡ ಮಾತಾಡ್ರಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಗಿಯನ್ನು ಖರೀದಿ ಮಾಡುವಂತದ್ದು, ಭತ್ತ ಖರೀದಿ ಮಾಡಿ
ಈಗ ರೇವಣ್ಣವರು
ಇವರು ರೈತರ ಬಗ್ಗೆ ಮಾತಾಡಕ್ ಅಡ್ಡಿಪಡಿಸ್.
ರೈತರನ್ನು ಕೇಂದ್ರ ರೇವಣ್ಣವ್ರು ಕೊಡಿ ಅವಕಾಶ.
ಏ ಕೂತ್ಕೊಳ್ಳಿ.
ರೈತರ ಬಗ್ಗೆ ಮಾತಾಡಕ್ ಅಡ್ಡಿ ಪಡಿಸಿದ್ರೆ ಚೆನ್ನಾಗಿರೋದಿಲ್ಲ ರೈತರ ಬಗ್ಗೆ.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಈ ಭಾಗದಲ್ಲಿ ಕೂತು
ಶಿವಲಿಂಗೇಗೌಡರು ಮಾತಾಡೋ ಅವಕಾಶ.
ಇಲ್ಲ, ಕೊಡ್ತೇನೆ ನಾನು.
ಯಾರ್ ಬೇಕಾದ್ರೂ ಮಾತಾಡಿ, ನನಗೇನ್ ಯಾರ್ ಬಗ್ಗೆ ಯಾರ್ ಮಾತಾಡಿದ್ರೆ ಏನಂತೆ, ಎಲ್ಲರೂ ಮಾತಾಡ್ಲಿ, ರೇವಣ್ಣರು ಮಾತಾಡಿ, ಎಲ್ಲ ಮಾತಾಡಿ.
ಅಧ್ಯಕ್ಷರೇ, ಶಿವಲಿಂಗೇಗೌಡರು ಮಾತಾಡಿ ಅವಕಾಶ ಕೊಡಿ. ಇಲ್ಲ
ಆದ್ರೆ
ಶಿವಲಿಂಗೇಗೌಡ್ರೆ,
ಏ ಗೌಡ್ರೆ, ಅಲ್ಲಿ ಕೊಡ್ತಾವ್ರೆ, ನಾನ್
ರೈತರ ಬಗ್ಗೆ,
ತಮ್ಮ ಮನವಿಯನ್ನು
ಮಾತಾಡ್ಬೇಕಿರ್ರಿ.
ಕೊಬ್ಬರಿ ಬೆಳೆಯೋ ರೈತರ ಬಗ್ಗೆ ಈ ರೀತಿ ಅಸಡ್ಯವಾಗಿ ನೀವು ಮಾತಾಡ್ಬೇಕಾದ್ರೆ ಎದುರ ಇದಕ್ ಬರ್ತಿರಲ್ಲ ನೀವು,
ಬೇಗ ಮಾಡಿ. ಶೂನ್ಯ ವೇಳೆಯಲ್ಲಿ ಶೂನ್ಯ ವೇಳೆ ಅಂತ ಮನವಿಯನ್ನು ಮಾಡಿ.
ಶೂನ್ಯ ವೇಳೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡಿ.
ಇದು ಗೌರವನ ಇದು?
ಷಡಾಕ್ಷರಿ ಅವರೇ, ಷಡಾಕ್ಷರಿ ಅವರೇ, 2 ನಿಮಿಷ ಮಾತಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಏನು ಯಾ ಮಾತಾಡಿ ಈಗ.
ಅಲ್ಲ, ಯಾಕೆ ಹಿಂಗ್ ಗಲಾಟೆ ಮಾಡಿ?
ಅಧ್ಯಕ್ಷರೇ
ಸನ್ಮಾನ್ಯ ಅಧ್ಯಕ್ಷರೇ,
ನೋಡ್ರಿ, ಆಯ್ತು
ಅಲ್ಲ, ಕೂತ್ಕೊಳ್ಳಿ ಇವ್ರೆ, ನೀವು ಕೂತ್ಕೊಳ್ಳಿ.
ಸರ್, ನಿಮ್ದು ಮಸಾಲೆ ಭಾಷಣ ಬೇಡ ಸರ್.
ಈಗ ಅವರು ಅವರ ಮನೆ ಶೂನ್ಯ
ಉತ್ತರ ಕರ್ನಾಟಕ
ನೋಡ್ರೆ, ಇರೇ ಗೌಡ್ರೆ.
ವೇಳೆಯಲ್ಲಿ ಅವ್ರ ಕೊಬ್ಬರಿಗೆ ಸಂಬಂಧಪಟ್ಟ ಪ್ರಶ್ನೆ ಮಾತು ನೀವು ಅಡ್ಡಿಪಡಿಸಿ ಯಾಕೆ?
ಶೂನ್ಯ ವೇಳೆ ಅಂತಾರೆ, ನೀವು ಮಾತ್ರ ಮೂರ್ ಮೂರ್ ಗಂಟೆ ಮಾತಾಡಿ, ನಾವು ಮಾತಾಡಿರ್ಬಟ್ಟ ಚಂದಿರಲ್ಲ ನಿಮ್ಗೆ. ನೀವು ಶೂನ್ಯ ವೇಳೆ ಅಂತ ನೀವು ಹಾಗಾದ್ರೆ ನೀವು 3 ನಿಮಿಷಕ್ಕೆ ಮಾತಾಡಿ, ಇನ್ ಮುಂದೆ ನಾವು 3
ಈಗ ಶೂನ್ಯ ವೇಳೆ ಇದನ್ನು ಆಚೆ ಮಾಡಿ.
ಶೂನ್ಯ ವೇಳೆಯಲ್ಲಿ ಎಷ್ಟು ಮಾತಾಡ್ಬೇಕು, ಏನ್ ಮಾತಾಡ್ಬೇಕು?
ನಿಮಿಷಕ್ಕೆ ಮಾತಾಡ್ತೀವಿ. ನೀವ್ ಯಾಕೆ 2-2 ಗಂಟೆ ಮಾತಾಡ್ತೀರಿ?
ಆ ಶಿವಲಿಂಗೌಡ್ರೆ, ತಾವೆಲ್ಲಿದ್ರಿ? ಷಡಕ್ಷರ 2 ನಿಮಿಷ ಮಾತಾಡಿ ಮತ್ತೆ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ಶೂನ್ಯ ವೇಳೆ ತಮ್ಮ ವಿಚಾರ ಇಟ್ಕೊಳ್ಳಿ ದಯವಿಟ್ಟು.
ಸನ್ಮಾನ್ಯ ಅಧ್ಯಕ್ಷರೇ, ಅವ್ರು ಮುಗೀತು ಕಣ್ರಿ.
ಕೇವಲ ಸಮಸ್ಯೆ ಹೇಳಿ.
ಕೊಬ್ಬರಿ ನಮ್ ತಾಲೂಕಲ್ಲೂ ತೊಂದರೆ ಇದೆ ಸ್ವಾಮಿ, ನಮಗೂ ಒಂಚೂರು
ಇಲ್ಲಿ
ಏ ಏ ರಂಗನಾಥ್,
ಮಾತಾಡಕ್ಕೆ 2 ನಿಮಿಷ ಕೊಡಿ.
25 ಜನ, 25 ಇದು ಪಾರ್ಲಿಮೆಂಟ್ ಸದಸ್ಯರುಗಳು ಅಲ್ಲಿ ಹೋರಾಟ ಮಾಡಬೇಕು ಪಾರ್ಲಿಮೆಂಟ್ ಅಲ್ಲಿ. ಕೊಬ್ಬರಿ ಏನ್ ಹಿಡಿದಿದೆ, ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸಂತೆ ಭಾಷಣ ಬೇಡ, ಸಂತೆ ಭಾಷಣ ಬೇಡ, ಸಂತೆ
ಈ
ಆಯ್ತು, ಈಗ
ಭಾಷಣ
ಸದನದ ಮುಖಾಂತರ
ನಿಮ್ಮ ವಿಚಾರ ಡಿಮಾಂಡ್ ಏನು?
ಬೇಡ.
ಪಾರ್ಲಿಮೆಂಟ್ ಸದಸ್ಯರುಗಳಿಗೆ ಇದ್ದೀನಿ.
ನಿಮ್ ನಾಯಕರಿದಾರಲ್ಲ,
ಒಳ್ಳೆ
ಆಯ್ತು, ನಿಮ್ಮ ಡಿಮಾಂಡ್ಗೆ
ರಾಷ್ಟ್ರೀಯ ನಾಯಕರು,
ಜನ ಅದಪ್ಪ.
ಹೇಳಿ ಈಗ.
ಅವ್ರಿಗೆ ಹೇಳಿ, ಅವ್ರು
ಇದನ್ನ
ಷಡಾಕ್ಷರಿ ಅವ್ರು ಮಾತಾಡಿ.
ಮಾತಾಡ್ತಾರೆ ಕೇಂದ್ರದಲ್ಲಿ.
ಇನ್ನೇನ್ ಮಾಡ್ತಾರೆ ಇನ್ನ?
ಏನು
ರಾಜ್ಯ ಸರ್ಕಾರ ಇಲ್ಲಿದೆ, ನಿಮ್ ರಾಷ್ಟ್ರೀಯ ನಾಯಕರು
ಕೂತ್ಕೊಳ್ಳಿ ಅವ್ರು, ಕೂತ್ಕೊಳ್ಳಿ,
ಇಲ್ಲ
ಇದಾರಲ್ಲ, ವಿರೋಧ ಪಕ್ಷದ ನಾಯಕರು, ಅವ್ರಿಗೆ ಹೇಳಿ.
ಕೂತ್ಕೊಳ್ಳಿ ಷಡಾಕ್ಷರಿ. ಈಗ ನಿಮ್ಮ ಶೂನ್ಯ ವೇಳೆ ಡಿಮಾಂಡ್ ಅನ್ನು ಹೇಳ್ಬೇಡಿ.
ನಾವು ಸ್ವಾಮಿ ಕೊಬ್ಬರಿ ಬೆಲೆ ಶೂನ್ಯ ವೇಳೆ ಕಾಲದ ಮಿತಿ ಒಳಗೆ ನಡೆದಿದ್ರೆ ಇದುವರೆಗೂ ಈ ಸದನದೊಳಗೆ ನಾನು ಅದರ ಮಿತಿನಲ್ಲೇ ಭಾಷಣ ಮಾಡ್ತಿದ್ದೆ.
ಆಯ್ತು, ಈಗ ಡಿಮಾಂಡ್ ಏನಂತ ಹೇಳಿ.
ಈ ಶೂನ್ಯ ವೇಳೆ ಜನರಲ್ ವೇಳೆ ಆಗೋಗಿದೆ.
ಶೂನ್ಯ ವೇಳೆಯಲ್ಲಿ ಎಷ್ಟು ಮಾತಾಡ್ಬೇಕು
ಜನರಲ್ ವೇಳೆ ಆಗಿ ಎಲ್ಲರೂ ಮಾತಾಡ್ತಾ ಇದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ.
ಸರ್? ಮಸಾಲೆ ಭಾಷಣ ಬೇಡ ಸರ್.
ಇವತ್ತು ನಮ್ಮ ಕೊಬ್ಬರಿಯನ್ನ ಬೆಳೆಯತಕ್ಕಂಥ ರೈತನ ಸಂಕಷ್ಟ ನಿಜವಾಗ್ಲೂ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ತಿದ್ದೀವಿ. ಅರ್ತು ಅವರ ಬವಣೆಯನ್ನ, ಅವರ ಕಷ್ಟವನ್ನ ಇವತ್ತು ನಾನು ತೋಡ್ಕೊಳ್ಳಿಕ್ಕೆ ಇಲ್ಲಿ ನಿಂತಿದ್ದೇನೆ. ನಿಂತು ನಾನು ಯಾತಕ್ಕೆ ರಾಜ್ಯ ಸರ್ಕಾರ ಸಹಾಯಧನನ ಇದುವರೆಗೂ ಕೊಟ್ಕೊ ಬಂದಿದ್ದಾರೆ. ಯಡಿಯೂರಪ್ಪನವ್ರು ಕೊಟ್ಟಿದ್ರು, ಸಿದ್ದರಾಮಣ್ಣ ಹಿಂದ್ ಕೊಟ್ಟಿದ್ರು, ಈಗಲೂ ಸಿದ್ದರಾಮಣ್ಣ 1250 ಕೊಟ್ಟರೆ ಆಗೋದಿಲ್ಲ, 3000 ಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೇಂದ್ರ ಸರ್ಕಾರ ಇದುವರೆಗೂ ನಾಫೆಡ್ ಮುಖಾಂತರ ಕೊಂಡ್ಕೊಳ್ತಾ ಇದ್ದಂತ ಕೊಬ್ಬರಿನ ಈಗ 6 ತಿಂಗಳಿಂದ ನಿಲ್ಸಿರೋದು ಯಾಕೆ? ಇದು ನಾನು ಅವರನ್ನ ರಾಜ್ಯ ಸರ್ಕಾರ ಹೋಗಿ ಕೇಳಲಿ ಬೇಕಾರೆ, ಇಲ್ಲ ಈ ರಾಜ್ಯದಲ್ಲಿರ್ತಕ್ಕಂಥ ಪಾರ್ಲಿಮೆಂಟ್ ಸದಸ್ಯರುಗಳು ಹೋಗಿ ಕೇಳಲಿ, ಇಲ್ಲ ನಾವೇ ಒಂದು ನಿಯೋಗ ಹೋಗಿ ಕೇಳೋಣ, ಇದು ರಾಜ್ಯ ಸರ್ಕಾರ ನಿಯೋಗ ಕಳಿಸ್ಲಿ, ಏನಾರು ಮಾಡ್ಲಿ, ಬಟ್ ಮಧ್ಯಪ್ರವೇಶ ಮಾಡಿ ಇವತ್ತು ಕೊಬ್ಬರಿನ
ಆಯ್ತು
ಅಲ್ಲ, ಈಶ್ವರಿಗೆ ಯಾಕೆ ಹೋಗಿಲ್ಲ?
ತಗೊಂಡ್ತಕ್ಕಂಥವ್ರಿಲ್ಲ.
ಹೋಗ್ಬೇಕಿತ್ತಲ್ಲ, ಈಶ್ವರಿಗೆ ಹೋಗ್ಬೋದಿತ್ತಲ್ಲ ನೀವು.
ಆದ್ರಿಂದ ರೇ ಸುಮ್ನೆ ರೇ, ನೀವು ನಿನ್ನಿಂದ ನಿನ್ ಸಮಸ್ಯೆ ಬಂದ ನಾವು ಮಾತಾಡಿದ್ವೇನ್ರಿ?
ಶಿವಲಿಂಗ ಅವ್ರೆ, ನೀವು ಮಾತಾಡಿ, ಅವ್ರಿಗೆ ಲೆಕ್ಕಕ್ಕೆ ತಗೊಳ್ಳಿ, ಮಾತಾಡಿ.
ಆದ್ರಿಂದ ಈ ಸಮಸ್ಯೆ ಬಂದಿರತಕ್ಕಂಥದ್ದು ನಾವು ಯಾರ ಮೇಲೆ ದ್ವೇಷ ಮಾಡ್ತಾ ಇಲ್ಲ. ಇದನ್ನ ಸಮಸ್ಯೆ ಏನಾದ್ರೂ ಬಗೆಹರಿಬೇಕು ಅಂತ ಇದ್ರೆ ಯಾವ ಮಾತನ್ನ ಕೊಟ್ಟಿದ್ರು ವೈಜ್ಞಾನಿಕವಾದಂತ MSP ಕೊಟ್ಟು ನಾವು ಆ ಕೂಡಲೇ ವೈಜ್ಞಾನಿಕವಾದ ಬೆಲೆನಲ್ಲಿ ನಾಫೆಡ್ಡಿ ಬಂದು ನಾವು ಖರೀದಿ ಮಾಡಿ ಆ ರೈತನನ್ನ ಉಳಿಸ್ತೀವಿ ಅಂತಕ್ಕಂಥ ಮಾತನ್ನ ಅವತ್ತೇನು ಈ ಕೇಂದ್ರ ಸರ್ಕಾರ ಇದುವರೆಗೂ ನಡೆಸ್ಕೊ ಬಂದಿದೆ. ಇದುವರೆಗೂ ನಡೆಸ್ಕೊಂಡ್ ಬಂದಿರತಕ್ಕಂಥ ಪರಿಪಾಠ ಏನಿದೆ, ಈಗ ಯಾಕೆ ಕೊಬ್ಬರಿನ ಬೆಲೆನ ಕೊಂಡ್ಕೊಳ್ತಕ್ಕಂಥದ್ದನ್ನ ನಾಫೆಡ್ ಅನ್ನ ನಿಲ್ಸಿದಿರಿ?
ಆಯ್ತು
ನಿಲ್ಲಿಸಬೇಡಿ, ಅದನ್ನ ಕೊಡಿ ಅಂತಕ್ಕಂಥದ್ದು ಒಂದು. ನಮ್ಮ ರಾಜ್ಯ ಸರ್ಕಾರ ಕೊನೆ ಪಕ್ಷ 3000 ರೂಪಾಯಿನ ಅನೌನ್ಸ್ ಮಾಡಬೇಕು ಅಂತಕ್ಕಂಥದ್ದು ಒಂದು. ಇಲ್ಲ ಅಂದ್ರೆ ನಿಜವಾಗ್ಲೂ ರೈತರು ಸಂಕಷ್ಟಕ್ಕೆ ಸಿಗ್ತಾರೆ, ಈಗಾಗಲೇ ಸಿಕ್ಕಿ ಹೋಗಿದ್ದಾರೆ.
ಆಯ್ತು
ಅವರನ್ನ ಯಾವುದೇ ಕಾರಣದಿಂದ ನೀವು ಮಾಡಿಕೊಡ್ಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸದನದಲ್ಲಿ ನನ್ನ ರೈತರ ಜನತೆಯ ಪರವಾಗಿ ನಾನು ಭಿನ್ನಯಿಸ್ಕೊಳ್ತಾ ಇದ್ದೇನೆ ಹೊರತು ಇದರಲ್ಲಿ ಯಾವುದೇ ವೈಯಕ್ತಿಕವಾದ ದ್ವೇಷ ಇಲ್ಲ, ವೈಯಕ್ತಿಕವಾದ ಇದಿಲ್ಲ.
ಕಳೆದ ಬೆಲ್ಲದೊಳಗೆ
ರೈತನ ಪ್ರಶ್ನೆ ಬಂದ್ರೆ ನಾವೆಲ್ಲ ಒಂದಾಗಿ ನಾವು ಅಲ್ಲಿ ನಮ್ದು ವಾಣಿಜ್ಯ ಬೆಳೆ ಕೊಬ್ಬರಿ.
ಆಯ್ತು ಹೇಳಿದ್ರು ಓಕೆ,
ತಿಪಟೂರು ನಮ್ದು 10 ತಾಲೂಕುಗಳಲ್ಲಿ ವಾಣಿಜ್ಯ ಬೆಳೆ
ವೆರಿ ಗುಡ್.
ಕಡೂರ್ನು ಸೇರಿಸ್ರಿ.
ಆಯ್ತು
33 MLAಗಳು ಭಾಗವಹಿಸ್ತೇವೆ, 33 MLAಗಳು ಭಾಗವಹಿಸ್ತೇವೆ. ದಿನ ಬೆಳಗಾದ್ರೆ ಏನ್ ಮಾಡ್ತೀರಿ ನೀವು, ಏನ್ ಮಾಡ್ತೀರಿ ನೀವು, ಏನ್ ಕೇಳ್ತೀರಿ ನೀವು ಅಂತಾರೆ.
ಆಯ್ತು ಶಿವಲಿಂಗ ಅವರೇ, ಟೈಮ್ ಫಿಕ್ಸ್ ಷಡಕ್ಷರಿ ಅವರೇ,
ಜನಕ್ಕೆ ಅದು ಗೊತ್ತಿಲ್ಲ, ಕೇಂದ್ರ ಸರ್ಕಾರ ಜವಾಬ್ದಾರಿ ಅಂತ ಗೊತ್ತಿಲ್ಲ, ಕೇಂದ್ರ ಸರ್ಕಾರದ ಜವಾಬ್ದಾರಿ ಇದು ಅಂತ ಗೊತ್ತಿಲ್ಲ.
ಆಯ್ತು ಶಿವಲಿಂಗ ತಮ್ಮ ಝೀರೋ ಅವರಲ್ಲಿ ಮಾತಾಡಿದ್ರೆ ಈಗ ಷಡಕ್ಷರಿ ಅವರೇ,
ಎಲ್ಲ ನಾವೇ ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. ಇದು ಕೇಂದ್ರ ಸರ್ಕಾರದ ಜವಾಬ್ದಾರಿ.
ಷಡಕ್ಷರಿ ನೀವು ಈಗ ಮಾತಾಡಿದ್ರೆ ಹೇಗೆ ಇದು?
75%, 25% ಸಹಾಯಧನ ಕೊಡೋದು ರಾಜ್ಯ ಸರ್ಕಾರದ್ದು. ಇದು ತೀರ್ಮಾನ ಆಗ್ಬೇಕು. ಈ ಸದನದಲ್ಲಿ ಹೇಳ್ಬೇಕು, ನಾವು ಈ ರಾಜ್ಯದಿಂದ ನಿಯೋಗ ಹೋಗ್ಬೇಕು, ಹೋಗಿ ನಮ್ಮನ್ನ ಕೊಡ್ತಿರೋ, ನಮ್ಮನ್ನ ಏನಾದ್ರೂ ಕಾಲರ ಕೊಡ್ತಿರೋ, ವಿಷ ಕೊಡ್ತಿರೋ ಅಂತ ಕೇಳ್ಬೇಕಾಗತ್ತೆ.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ,
ಇವತ್ತು ಯಾವ ರೀತಿ ನಾವು
ಓಕೆ
ಸಭಾಧ್ಯಕ್ಷರೇ,
ಆಗಿದೀವಿ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೋತೀರಾ? ನಮ್ಮ ವಾಣಿಜ್ಯ ಬೆಳೆ ಇವತ್ತಿಲ್ಲ, ಏನ್ ಮಾಡ್ಬೇಕು ನಾವು?
ಶಿವಲಿಂಗ, ಆಯ್ತು, ತಮ್ಮ ಮನವಿ ಇಟ್ಟಿದ್ದೀರಿ.
ನಮ್ಮ ಈ ಸದನವೇ ನಮಗೆ ತೋರಿಸ್ಬೇಕು.
ಆಯ್ತು, ಈಗ ಶೂನ್ಯ ವೇಳೆ ನೀವು ಮಾತಾಡಿ ಎಲ್ಲ ವಿಚಾರ ಹೇಳಿದಿರಲ್ಲ.
ಈ ಸದನ ಮುಖ್ಯಮಂತ್ರಿಗಳು ನನಗೆ ಹೇಳ್ಬೇಕು ಉತ್ತರನ.
ಶೂನ್ಯ ವೇಳೆ ಷಡಕ್ಷರಿ ಮಾತಾಡ್ತೀರಾ?
ಮುಖ್ಯಮಂತ್ರಿಗಳು ಹೇಳ್ಬೇಕು, ಇಲ್ಲ ನಾವು ನಿಮ್ಮ ಪಾಲಿನವಿದ್ದೇವೆ, ನಮ್ಮ ಸಹಾಯಧನ ಕೊಡ್ತೇವೆ, ಕೇಂದ್ರ ಸರ್ಕಾರ ಕೊಡ್ಬೇಕಾದ್ರೆ
ರೇಣು ಅವರು ಮಾತಾಡಿ, ರೇವಣ
ಏನ್
ಕಳಿಸ್ತೇವೆ ಅಂತಕ್ಕಂಥ ಮಾತನ್ನ ನೀವು ಹೇಳ್ಬೇಕು ಅಂತಕ್ಕಂಥದ್ದನ್ನ ಈ
ಈಗ
ನಾವು ಸೈನ್
ಸಂದರ್ಭದಲ್ಲಿ
ಒಂದ್ ನಿಮಿಷ, ಈಗ
ಹಾಕೊಟ್ಟಿದೀವಿ, ನಮಗೂ ಅವಕಾಶ ಕೊಡಬೇಕು.
ರೇವಣ್ಣ ಅವರು ಮಾತಾಡಿ,
ಇದನ್ನ 69 ಕನ್ವರ್ಟ್ ಮಾಡ್ಕೊಡಿ ಹೋಗ್ಲಿ. ಅಧ್ಯಕ್ಷ ನೋಡ್ರೆ
ಈ ರೀತಿ ಮಾತಾಡ್ಲಕ್ಕ ಅವಕಾಶ ಕೊಡು.
ಕೂತ್ಕೊಳ್ಳಿ.
ನೋಡ್ರೆ ಅಧ್ಯಕ್ಷರೇ,
ಅಲ್ಲ, ಮಂತ್ರಿಗಳ ಅಲ್ಲಿ ಹೇಳ್ರಲ್ಲ, ಅವ್ರಿಗೆ ಹೇಳ್ತಿಲ್ಲ ಗಡ.
ನೀವು ಮಾತಾಡಿ, ಷಡಕ್ಷರಿ ಮಾತಾಡಿದ ಮೇಲೆ
ದಯವಿಟ್ಟು
ಅಲ್ಲ ಇಲ್ಲಿ
ಮಾನ್ಯ ಸಭಾಧ್ಯಕ್ಷ,
ಶಿವಲಿಂಗ ಅವರೇ, ನೀವೇನು ಝೀರೋ ಅವರದಲ್ಲಿ ಇದ್ದೀರಾ, ಅರ್ಧ
ಅಧ್ಯಕ್ಷರೇ,
ನಾವು ಕಾಯ್ತಾ ಇದ್ದೀವಿ.
ಗಂಟೆ ಚರ್ಚೆಯಲ್ಲಿ ಇದ್ದೀರಾ, ಬೇರೆಯವ್ರಿಗೆ ನಿಯಮ ನೀವೇನ್ ಮಾಡ್ತಿದ್ರಿ ಅಲ್ಲಿ?
ನೀವು ಪಾರ್ಲಿಮೆಂಟ್ ಮೆಂಬರ್ ಆಗ್ತೀರಲ್ಲ, ಅವಾಗ ಮಾತಾಡಿ ಹೋಗಿ ಪಾರ್ಲಿಮೆಂಟ್.
ಖರೀದಿ ಮಾಡೋದಕ್ಕೆ
ಶಿವಲಿಂಗ, ನೀವು ಏನ್ ಮಾಡ್ತಿದ್ರಿ?
ಇಲ್ಲಿ ರಾಜ್ಯ ಸರ್ಕಾರದ್ದು
ಯಾಕೆ ನೀವು ಇಮೋಷನಲ್ ಆಗ್ತೀರಿ?
MSP ದರವನ್ನ ಫಿಕ್ಸ್ ಮಾಡುವಂತ ಅಧಿಕಾರ ಕೇಂದ್ರ ಸರ್ಕಾರಕ್ಕಿದೆ ಹೊರತು ರಾಜ್ಯ ಸರ್ಕಾರಕ್ಕಿಲ್ಲ.
ಪಾರ್ಲಿಮೆಂಟ್ ಹೋಗಿ ಅಲ್ಲಿ ಭಾಷಣ ಮಾಡಿ, ಅಲ್ಲೊಂದು ಭಾಷಣ ಇಲ್ಲಿ ಮಾಡಿದ್ರೆ ಏನು ಉಪಯೋಗ?
ಈಗ ನೀವು ಕೊಬ್ಬರಿ ಬಗ್ಗೆ ಸಮಸ್ಯೆ ಬಗೆಹರಿಸ್ತೀರಾ?
ಇಲ್ಲಿ ರಾಜ್ಯ ಸರ್ಕಾರ,
ಏನ್ ಮಾಡ್ತೀರಿ?
ಕೊಡ್ಬೇಕು,
ರಾಜ್ಯ ಸರ್ಕಾರಕ್ಕೆ ಏನ್
ಶಿವಲಿಂಗ ಅವರೇ
ಎಂಪಿಗಳು
ಹೇಳ್ಬೇಕು
ಕೂತ್ಕೊಳ್ಳಿ, ಸಮಯ ಆಯ್ತು.
ಸಹಾಯಧನವನ್ನ ಮಾಡ್ಕೊಡ್ಬೇಕು.
ಕೇಂದ್ರ ಸರ್ಕಾರಕ್ಕೆ ಹೇಳ್ಬೇಕಂದ್ರೆ ಪಾರ್ಲಿಮೆಂಟ್
ಶೂನ್ಯ ವೇಳೆಯಲ್ಲಿ ಎಷ್ಟು ಸಮಯ ಮಾತಾಡ್ತೀರಿ ನೀವು?
ಈಗ
ಮೆಂಬರ್ ಆಗಿ
ಆಯ್ತು, ನೀವು ಡಿಮಾಂಡ್
ಅಲ್ಲಿ ನಾನ್ ಪಾರ್ಲಿಮೆಂಟ್
ಪಾರ್ಲಿಮೆಂಟ್ ಹೋಗಿ
ಎಲ್ಲ ಇಟ್ಟಿದ್ದೀರಲ್ಲ,
ಹೋಗಕ್ಕಾಗಲ್ಲ, ನಾನು ಇಲ್ಲೇ ಕೇಳೋದು.
ನೆಕ್ಸ್ಟ್ ಹಾಸನದಲ್ಲಿ ನಿಲ್ಲಿ ಎಲೆಕ್ಷನ್.
ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ನಮಗೆ
ಆಯ್ತು, ಎಷ್ಟು ಸಲ
ಈಗ
ಮಾಡ್ಕೊಡ್ಲಿ, ನಾವ್ ಇಲ್ಲೇ ಕೇಳೋದು, ನಮಗೆ
ಹೇಳಿದ್ದಾನೆ ಹೇಳಿ, ಎಷ್ಟು ಸಲ ಹೇಳ್ತೀರಿ?
ಹಾಸನದಲ್ಲಿ ಹೋಗಿ MP ನಿಲ್ಲಿ,
ರಾಜ್ಯ ಸರ್ಕಾರ ಮಾಡ್ಕೊಡ್ಲಿ,
ಆಯ್ತು, ಷಡಕ್ಷರಿ
ನಿಂತ್ಬಿಟ್ಟು ಅಲ್ಲಿ ಕೇಂದ್ರ ಸರ್ಕಾರಕ್ಕೆ
ರಾಜ್ಯ ಸರ್ಕಾರ ಮಾಡ್ಕೊಡ್ಲಿ
ಮಾತಾಡಿ.
ಹೋಗಿ ಹೇಳಿ.
ನಮ್ಗೆ.
ಶಿವಲಿಂಗ ಕೂತ್ಕೊಳ್ಳಿ, ತಾವು ಕೂತ್ಕೊಳ್ಳಿ, ಎಲ್ಲ ವಿಚಾರ ಹೇಳಿದ್ದೀರಿ.
ಇಲ್ಲೇನಿದ್ರು ನೀವು ರಾಜ್ಯ ಸರ್ಕಾರಕ್ಕೆ ಏನ್ ಹೇಳ್ಬೇಕು ಅದನ್ನ ಹೇಳಿ. ಅಲ್ಲಿಂದ ಇಲ್ಲೇ ಹೇಳೋದು, ಇಲ್ಲಿಂದ ಅಲ್ಲೇ ಏನು ಉಪಯೋಗ ಇಲ್ಲ.
ಅಲ್ಲಲ್ಲ,
ಹೇಳಿ. ಒಂದ್ ನಿಮಿಷ ವಿರೋಧ ಪಕ್ಷದ ನಾಯಕರೇ,
ಷಡಕ್ಷರಿ ಮಾತಾಡಿ.
ನೀವು ವಿರೋಧ ಪಕ್ಷದ ನಾಯಕರಾಗಿ ನೀವು ಪ್ರಧಾನಮಂತ್ರಿ ಕೇಳಿ ಸಾ, ನೀವು
ಶಿವಲಿಂಗ ಅವರು ಕೂತ್ಕೊಳ್ಳಿ ಅವ್ರೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಕೇಳ್ಕೊಳ್ಳಿ.
ಪ್ರಧಾನಮಂತ್ರಿಗೆ ಕೊಡ್ಸಿ, ದರ ಕೊಡ್ಸಿ, ನಾನು
ಹೇಳ್ತೀವಿ ಕಿವಿ ಮಾತು. ನಿಮ್ ಸರ್ಕಾರಕ್ಕೆ ಹೇಳ್ತೀವಿ ಮಾತಾ,
ನಮ್ಮನ್ನ MLA ಆಗಿ ಇಲ್ಲಿ ಎಲೆಕ್ಟ್ ಮಾಡಿದ್ದಾರೆ.
ಕೊಡ್ಸಿ, ನೀವೇ ಕೊಡ್ಸಿ, ನೀವು ಕೊಡ್ಸಿ.
ಸರ್ಕಾರಕ್ಕೆ ತಿಳುವಳಿಕೆ ಮಾಡ್ತೀವಿ.
ನಮ್ಮನ್ನ MLA ಆಗಿ ಇಲ್ಲೇ ಎಲೆಕ್ಟ್ ಮಾಡಿದ್ದಾರೆ.
ಶಿವಲಿಂಗ ಅವರೇ,
ರೈತರು ಹೋಗಕ್ಕಾಗತ್ತಾ?
ಪಾರ್ಲಿಮೆಂಟ್ ಮೆಂಬರ್ ನಿಮ್ಮವ್ರು ತೆಗಿತಾರಲ್ಲ,
ಶೂನ್ಯ ವೇಳೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ
ನೀವು ಕೊಡ್ಸಿ.
ಅವರು
ನೀವು.
ನಿಮ್ ಸರ್ಕಾರಕ್ಕೆ ಮಾತಾಡಿ, ಮುಖ್ಯಮಂತ್ರಿ ಮಾತಾಡಿ,
ನೀವೇ ಮಾತಾಡೋದು ಹೇಗೆ?
ಹೇಳಿ, ಅವರು
ಮಾತಾಡಿ ನಿಮ್ಮ ಮುಖ್ಯಮಂತ್ರಿಗೆ
ಶಿವಲಿಂಗ ಅವರೇ,
ಅವ್ರು ಮಾತಾಡ್ತೀರಿ, ಅವ್ರ ಕೈಲಿ ಮಾತಾಡ್ಸಿ.
ಹೇಳಿ, ಹೇಳಿ
ನೀವು ಕೂತ್ಕೊಳ್ಳಿ. ಷಡಕ್ಷರಿ ಅವರು ಮಾತಾಡ್ತೀರಾ?
ಸ್ವಾಮಿ, ನಿಮ್ಮ ಸರ್ಕಾರ
ಮುಖ್ಯಮಂತ್ರಿಗೆ,
ಶಿವಲಿಂಗ ಮಾತಾಡಿ, ಶಿವಲಿಂಗ ಅವ್ರೆ ಮಾತಾಡಿ.
ಕೇಂದ್ರದಲ್ಲಿರೋದು, ನಿಮ್ಮ ಸರ್ಕಾರ ಕೇಂದ್ರದಲ್ಲಿದೆ, ನೀವು ಕೊಡಿ,
ನೆರವು ಬರಕ್ ಹೇಳಿ.
ಶಿವಲಿಂಗ ಅವ್ರೆ, ನೀವು ಕೂತ್ಕೊಳ್ಳಿ, ಆಯ್ತು, ಮಾತಾಡಿ, ಆಯ್ತು.
ಯಾಕೆ ನಿಮ್ ಸರ್ಕಾರ ಅಲ್ವಾ ಇಲ್ರಿ?
ಈಗ ಹೇಳಿ ಷಡಕ್ಷರಿ, ಷಡಕ್ಷರಿ ಅವರೇ,
ನೀವು ಕೊಡಿ ಸ್ವಾಮಿ, ಕೇಂದ್ರ ಸರ್ಕಾರದವ್ರು ಕೊಡಿ.
ನೀವು ರೇವಣ್ಣನ್ ಕರೀರಿ.
MP ನೀವು ಕೊಡ್ಸಿ.
ಹೊರಗಾಕಿ ಬಿಡ್ರಿಪ್ಪ ಅವ್ರನ್ನ.
ನಿಮ್ಮ ಪ್ರಧಾನ ಮಂತ್ರಿ ಹೇಳಿದ್ರಲ್ಲ ರೈತರ ಆದಾಯ ದ್ವಿಗುಣಗೊಳಿಸ್ತೀನಿ ಅಂತ, ಈಗ ದ್ವಿಗುಣಗೊಳಿಸಿ,
ಷಡಕ್ಷರಿ ಅವರೇ, ಕೂತ್ಕೊಳ್ಸಲ್ಲಿ ಅವರನ್ನು.
ಇಲ್ಲ ಅಶ್ವಥ್ ಅವ್ರೆ,
ಎಲ್ಲ ಸಾಯ್ತಾವ್ರ ಈಗ, ಎಲ್ಲ ವಿಷಯ ಕುಡ್ದು.
ಶಿವಲಿಂಗ ಅವ್ರೆ, ನೀವು ಮಾತಾ.